ಇಂದು ಸರ್ವಜ್ಞನ ಜಯಂತಿ. ಸರ್ವಜ್ಞನ ಜಯಂತಿ ಅಂದಿದ ತಕ್ಷಣ ಅಥವಾ ಸರ್ವಜ್ಞ ಅಂದ ತಕ್ಷಣ ನನಗೆ ತುಂಬ ಹೆಚ್ಚಾಗಿ ಯಾವಾಗಲೂ ಕೂಡ ನೆನಪಿಗೆ ಬರೋದು ಸರ್ವಜ್ಞನ ಒಂದು ವಚನ, ಮೂರ್ಖನಿಗೆ ನೂರು ಕಾಲ ಬುದ್ಧಿ ಹೇಳಿದರೇನು, ಅದು ಗೋರ್ಕಲ್ಲ ಮೇಲೆ ನೂರು ಕಾಲ ಮಳೆ ಸುರಿದಂತೆ ಸರ್ವಜ್ಞ ಅಂತಕ್ಕಂತಹ ಒಂದು ವಚನ. ಅತ್ಯಂತ ಅರ್ಥಪೂರ್ಣವಾಗಿರ್ತಕ್ಕಂತಹ ವಚನ ಇದು ಅಂತಾನೆ ನಾವು ಹೇಳಬಹುದು. ಯಾಕೆ ಅಂತ ಹೇಳಿ ಹೇಳಿದ್ರೆ ನೋಡಿ ಎಷ್ಟು ಸರಿಯಾದದ್ದಾಗಿದೆ ಅಂತ ಹೇಳಿ. ಒಂದು ಗೋರ್ಕಲ್ಲು ಅಥವಾ ಒಂದು ಬಂಡೆಯ ಮೇಲೆ ಎಷ್ಟು ನೀರನ್ನು ಸುರಿದ್ರು, ನೂರು ಕಾಲ ಮಳೆ ಸುರಿದ್ರು ಕೂಡ ಅದರಲ್ಲಿ ಯಾವುದೇ ಬದಲಾವಣೆ ಆಗೋದಿಲ್ಲ ಅಥವಾ ಅದರಿಂದ ಯಾವುದೇ ಫಲವನ್ನು ನಾವು ನಿರೀಕ್ಷಿಸಲಿಕ್ಕೆ ಸಾಧ್ಯ ಆಗೋದಿಲ್ಲ. ಹಾಗೆ ಕೂಡ ಒಬ್ಬ ಮೂರ್ಖನಿಗೆ ನಾವು ಎಷ್ಟು ಬುದ್ಧಿಯನ್ನು ಹೇಳಿದ್ರು, ನೂರು ಕಾಲ ಬುದ್ಧಿಯನ್ನು ಹೇಳಿದ್ರು ಕೂಡ ಆತನಲ್ಲೂ ಕೂಡ ಯಾವುದೇ ಬದಲಾವಣೆಯನ್ನು ನಾವು ನೋಡಲಿಕ್ಕೆ ಸಾಧ್ಯ ಇಲ್ಲ. ಅದು ಕೇವಲ ನಮ್ಮನ್ನು ಶತಮೂರ್ಖನನ್ನಾಗಿ ಮಾಡ್ತಕ್ಕಂತಹದ್ದು. ಆ ಕಾರಣದಿಂದ ಮೂರ್ಖರಿಗೆ ಬುದ್ಧಿ ಹೇಳಿ ನಾವು ಶತಮೂರ್ಖರಾಗುವ ಬದಲು ನಮ್ಮಲ್ಲಿರುವ ಮೂರ್ಖತನವನ್ನು ತೆಗೆದುಹಾಕಿ ಮೂರ್ಖರ ವಿಷಯಕ್ಕೆ ಹೋಗದೆ ಮೂರ್ಖರನ್ನು ಮೂರ್ಖರಾಗೇ ಇದ್ದುಬಿಡಲಿ, ನಾವು ಅವರನ್ನು ತಿದ್ದಲಿಕ್ಕೆ ಹೋಗಿ ಅವರನ್ನು ಸರಿಪಡಿಸ್ಲಿಕ್ಕೆ ಹೋಗಿ ವ್ಯರ್ಥ ಪ್ರಯತ್ನವನ್ನು ಮಾಡೋದು ಬೇಡ ಅಥವಾ ನಾವು ಶತಮೂರ್ಖರಾಗೋದು ಬೇಡ ಅಂತಕ್ಕಂತಹದ್ದು ಈ ವಚನದಲ್ಲಿ ಅತ್ಯದ್ಭುತವಾಗಿ ಸರ್ವಜ್ಞ ತಿಳಿಸಿರ್ತಕ್ಕಂತಹದ್ದು. ಆಗಿನ ಕಾಲದಲ್ಲಿ ಜನಸಾಮಾನ್ಯರ ಮನ ಮುಟ್ಟುವಂತೆ ತನ್ನ ವಚನಗಳ ಮುಖಾಂತರ, ತ್ರಿಪದಿಗಳ ಮುಖಾಂತರ ನಮ್ಮ ಸಾಮಾಜಿಕ ಸಮಸ್ಯೆಗಳನ್ನು, ಸಾಮಾಜಿಕ ನೆಲೆಯನ್ನು ತಿಳಿಯಪಡಿಸಿದ್ದು ಸರ್ವಜ್ಞ. ಅಂತಹ ಮಹಾನ್ ವ್ಯಕ್ತಿಯ ಜನ್ಮದಿನ ಇವತ್ತು. ಅವರನ್ನು ಸ್ಮರಿಸ ಅವರನ್ನು ಅವರ ಈ ಒಂದು ವಚನದ ಮುಖಾಂತರ ಸ್ಮರಿಸಲಿಕ್ಕೆ ಇಷ್ಟಪಡ್ತೀನಿ.